Hello friends, welcome back to my channel. Friends, ನಿಮ್ಮನ್ನು ಇವತ್ತು ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನಮ್ಮ ಜೊತೆ, ನೀವು ನಮ್ಮ ತೋಟವನ್ನು ನೋಡ್ಬೋದು. ನಾನು ಮತ್ತು ನಮ್ಮ ಮಗ ತೋಟಕ್ಕೆ ಹೋದಾಗ ವೀಡಿಯೋ ಮಾಡ್ಕೊಂಡು ಬಂದಿದ್ವಿ. ಹಾಗೆಯೇ ನಿಮಗೂ ತೋರಿಸೋಣ ಅನ್ಸ್ ಅಂದ್ಕೊಂಡ್ವಿ. ಹಾಗಾಗಿ ನಾನು ಈ ವಿಡಿಯೋ ಜೊತೆಗೆ ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ನಮ್ಮ ಮನೆಯ ಅಕ್ಕಪಕ್ಕ ಮುಂದೆ ನೋಡ್ತಾ ಹೋಗ್ತೀರಿ, ನಮ್ಮ ಮನೆಯ ಪಕ್ಕ ಅಕ್ಕಪಕ್ಕ ಗ್ರೀನರಿ ಹೇಗಿದೆ ಅಂತ ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಮ್ಮ ಸೈಡೆಲ್ಲ ಈಗ ಹಾರ್ವೆಸ್ಟ್ ಸೀಸನ್ ಅಲ್ವಾ, ಹಾಗಾಗಿ ನಾವು ಹೊಲಕ್ಕೆ ಹೋದಾಗ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದೆ. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇವತ್ತಿನ ಟಾಪಿಕ್ ಏನು ತೊಗೊಂಡಿದ್ದೀನಿ ಗೊತ್ತಾ? ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊಳ್ತೀನಿ. ಇದು ಜನ್ರಲ್ಲಾಗಿ ನಾವೆಲ್ಲರೂ ಮಾಡೋ ಅಂಥದ್ದೇ. ಹಾಗಾಗಿ don't compare yourself with others, ಅಂದರೆ ಇತರರ ಜೊತೆ ನಿಮ್ಮನ್ನು ಕಂಪೇರ್ ಮಾಡಬೇಡಿ ಅನ್ನೋದೊಂದು ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರಿಗೂ ತನ್ನದೇ ಆದ ಒಂದು ಜರ್ನಿ ಇರ್ತದೆ ಫ್ರೆಂಡ್ಸ್. ಯಾರಾದರೂ ಲೈಫಲ್ಲಿ ಬೇಗನೆ ಸಕ್ಸಸ್ ಆಗ್ತಾರೆ, ಕೆಲವರು ಸ್ವಲ್ಪ ಲೇಟಾಗಿ ಸಕ್ಸಸ್ ಆಗ್ತಾರೆ. ಎಕ್ಸಾಂಪಲ್ಗೆ ಒಂದೇ ನಾವು ಒಂದೇ ತರಗತಿಯಲ್ಲಿ ನಾವು ಓದಿದರೂ ಕೂಡ ನಾವು ಎಲ್ಲರೂ ಫ್ಯೂಚರಲ್ಲಿ ಒಂದೇ ಥರ ಇರಲ್ಲ ಅಲ್ವಾ? Some people become doctors, teachers, some become engineers, ಆಮೇಲೆ ಹೌಸ್ ವೈಫ್, ಕೆಲವರು ಯೂಟ್ಯೂಬರ್ಸ್ ಕೂಡ ಆಗಿದ್ದಾರಲ್ವಾ? ಎಲ್ಲರಿಗೂ ತಮ್ಮದ ಹಾದಿ ತಮ್ಮದೇ ಆದ ಹಾದಿ ಪಾತ್ ಇರುತ್ತದೆ ಅಲ್ವಾ? ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ತಾ ಹೋದಂಗೆಲ್ಲ ನಮ್ಮ ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಎಸ್ಪೆಷಲಿ ಲೇಡೀಸ್ ಗೊತ್ತಾ, ನಾವು ಲೇಡೀಸು ತುಂಬಾ ಕಂಪೇರ್ ಮಾಡ್ಕೊಳ್ತೀವಿ. ಅವ್ರ ಥರ ನಾನು ಫೇರಾಗಿಲ್ಲ, ನಾನು ಕಪ್ಪಾಗಿದ್ದೀನಿ, ಗಿಡ್ಡಕ್ಕಿದ್ದೀನಿ, ಹೈಟ್ ಕಡಿಮೆ ಇದ್ದೀನಿ, ನಾನು ದಪ್ಪ ಇದ್ದೀನಿ, ನಾನು ತೆಳ್ಳಗಿದ್ದೀನಿ, ಈ ಥರ ನಾವು ಸ್ಕಿನ್ ಜೊತೆಯೂ ಸಹ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ತೀವಿ. ನಮ್ಮ ಸ್ಕಿನ್ ಆಗಿದೆ ಹೀಗಿದೆ ಅಂತ. ನಾವು ನಮ್ಮ ಸ್ಕಿನ್ನನ್ನು ಗ್ರೋ ಗ್ಲೋ ಮಾಡೋದು ಕಡೆ ಅಥವಾ ಬ್ರೈಟ್ನೆಸ್ ಮಾಡೋದು ಕಡೆ ಗಮನ ಕೊಡಲ್ಲ. ನಾವು ಬರೀ ಸ್ಕಿನ್ ಬಗ್ಗೆ ಅಂತ ಈ ಥರನೂ ಸಹ ನಾವು ಯೋಚನೆ ಮಾಡ್ತೀವಿ. ಮತ್ತು ಶ್ರೀಮಂತರ ಬಗ್ಗೆ, ಅವರು ಶ್ರೀಮಂತರಿದ್ದಾರೆ, ನಾನು ಬಡವರು, ಮತ್ತು ಅವರು ಶ್ರೀಮಂತರು ಜಾಲಿ ಲೈಫ್ ಲೀಡ್ ಮಾಡ್ತಾರೆ, ನಮಗೆ ಆ ಥರ ಜೀವನ ಇಲ್ಲ, ಅವ್ರದ್ದು ಮನೆ, ಕಾರು, ಪ್ರತಿಯೊಂದು ವಸ್ತುಗಳಿಗೆ ನಾವು ಕಂಪೇರ್ ಮಾಡ್ತಾನೇ ಹೋಗ್ತೀವಿ. ಅದು ಸಾಲದಾಗಿ ನಮ್ಮ ಮಕ್ಳ ಬಗ್ಗೆಯೂ ಕಂಪೇರ್ ಮಾಡ್ತೀವಿ. ನಮ್ಮ ಮಕ್ಳು ಹಿಂಗೆ ವೀಕ್ ಇದ್ದಾರೆ, ಅವ್ರ ಮಗು ಎಷ್ಟು ಚೆನ್ನಾಗಿದೆ, ಅವ್ರ ಮಕ್ಕಳು ಚೆನ್ನಾಗಿದ್ದಾರೆ, ಅವ್ರ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ನಮ್ಮ ಮಕ್ಕಳು ಯಾಕೆ ಹಿಂಗೆ, ಇದನ್ನು ಸಹ ಕಂಪೇರ್ ಮಾಡ್ಕೊಳ್ತೀವಿ. ನಮ್ಮ ಮಕ್ಕಳು ಪರ್ಸೆಂಟೇಜು ಅವ್ರನ್ನ ಅವ್ರ ಮಕ್ಕಳು ಎಷ್ಟೊಂದು ಪರ್ಸೆಂಟೇಜ್ ತೆಗ್ದಿದ್ದಾರೆ, ಮಾರ್ಕ್ಸ್ ತೆಗ್ದಿದ್ದಾರೆ, ನಮ್ಮ ಮಕ್ಕಳು ಆ ರೀತಿ ತೆಗ್ದಿಲ್ಲ. ಯಾಕಂದರೆ ನಮ್ಮ ಮಕ್ಕಳದ್ದು ಸ್ಕಿಲ್ ಬೇರೆ ಥರನೇ ಇದೆ ಅಲ್ವಾ? ಅದು ನಾವು ಫೈಂಡ್ ಔಟ್ ಮಾಡಬೇಕಲ್ವ ಪೇರೆಂಟ್ಸ್ ಆದವರು. ಮತ್ತು ಇದರಿಂದ ಸುಮ್ಮನೆ ನಮ್ಮನ್ನ ನಾವು ಕಂಪೇರ್ ಮಾಡ್ಕೊಂಡು ಕೀಳಿರಿಮೆ ಮಾಡಿಕೊಂಡು ಡಿಪ್ರೆಷನ್ನಿಗೆ ಹೋಗಿಬಿಡ್ತೀವಲ್ವ ಫ್ರೆಂಡ್ಸ್. ಕಂಪ್ಯಾರಿಸನ್ ಬದಲಿಗೆ ನಾವು ಇನ್ಸ್ಪಿರೇಷನ್ ಆಗಿ ತೆಗೆದುಕೊಳ್ಬೇಕು. ನಾವು ನಾವು ಏನಾದರೂ ಹೊಸ್ದಾಗಿ ಟ್ರೈ ಮಾಡಬೇಕು ಬೇರೆಯವ್ರ ಥರ. ನಾವು ಆ ಥರನೇ ಟ್ರೈ ಮಾಡ್ತಾನೇ ಹೋಗಬೇಕು. ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಳ್ಳದೆ ಬದಲು ಬದಲಿಗೆ ನಾನು ನಿನ್ನೆ ಏನಾಗಿದ್ದೆ, ಎಷ್ಟು ಬೆಟರಾಗಿದ್ದೆ, ಎಷ್ಟು ಕೆಲಸ ಮಾಡಿದ್ದೆ, ಅದೇ ರೀತಿ ನಾನು ಮುಂದೆ ಎಷ್ಟು ಕೆಲಸ ಮಾಡಬೇಕು, ನಿನ್ನೆಗಿಂತ ಎಸ್ಟರ್ಡೇಗಿಂತ ನಾನು ಇವತ್ತು ಏನು ಕೆಲಸ ಮಾಡಿದ್ದೆ ಅದನ್ನು ಇನ್ನೂ ಸ್ವಲ್ಪ ಗ್ರೋತ್ ಮಾಡಬೇಕು, ಗ್ರೋ ಮಾಡಬೇಕು, ಬೆಟರ್ ಆಗಬೇಕು ಅನ್ನೋದ್ರ ಕಡೆ ನಾವು ಗಮನ ಕೊಡಬೇಕು. ಈ ಸ್ಮಾಲ್ ಪ್ರೋಗ್ರೆಸ್ ಕೂಡ ದೊಡ್ಡ ಅಚೀವ್ಮೆಂಟ್ ಇದ್ದ ಹಾಗೆ ಅಲ್ವಾ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಹೀಗಾಗಿ ನಾವು ಬೇರೆಯವ್ರ ಜೊತೆ ನಾವು ಕಂಪೇರ್ ಮಾಡೋದನ್ನು ಬಿಟ್ಬಿಡಬೇಕು. ನಾನು ನನ್ನನ್ನು ಹಾಗೆ ನಾನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸು. ನಾವು ಹೇಗಿದ್ದೀವಿ ಅದೇ ರೀತಿ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. I have a positive attitude. ಇತರರ ಸಕ್ಸಸ್ ನೋಡಿ ನಾವು ಜೆಲಸ್ ಪಡಬಾರ್ದು ಫ್ರೆಂಡ್ಸ್. ನಾವು ಇನ್ಸ್ಪೈರ್ಡ್ ಆಗಬೇಕು. ಮೋಸ್ಟ್ ಆಫ್ the ladies ಇದೆ ಬಟ್ಟೆ ಬಗ್ಗೆ, ಆಭರಣ ಬಗ್ಗೆ ಮತ್ತು ಮನೆ ಮತ್ತು ಚಿಲ್ಡ್ರನ್ ಮಕ್ಕಳ ಜೊತೆ ಈ ರೀತಿ ನಾವು ದಯವಿಟ್ಟು ಕಂಪೇರ್ ಮಾಡಿಕೊಳ್ಳೇಬಾರ್ದು ಫ್ರೆಂಡ್ಸು. ನಾವು ಅದ್ರ ಬದಲಾಗಿ we should stop it, ನಾವು ಅದನ್ನು ನಿಲ್ಲಿಸಬೇಕು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾವು ಇವತ್ತಿನಿಂದ ಒಂದು ಏನಾದರೂ ಒಂದು ಪ್ರಾಮಿಸ್ ಮಾಡೋಣ ಕಂಪೇರ್ ಮಾಡ್ಕೊಳ್ಳೋದ್ರ ಬಗ್ಗೆ. ನಾವು ಬೇರೆಯವ್ರ ವಸ್ತುಗಳೊಂದಿಗೆ, ಬೇರೆಯವ್ರ ಜೊತೆ, ಬೇರೆಯವ್ರು ಹೆಂಗಿದ್ದಾರೆ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಅವ್ರು ಏನೇ ಆಗಿರ್ಬೋದು, ನಾವು ಅವ್ರ ಜೊತೆ ಮಾತ್ರ ಕಂಪೇರ್ ಮಾಡ್ಕೊಳ್ಬಾರ್ದು. ನಮ್ಮನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ನಾವು ಹೇಗಿದ್ದೀವೋ ಹಾಗೆ ನಮ್ಮ ದೇವ್ರು ಏನು ಕೊಟ್ಟಿದ್ದಾನೋ ಅದ್ರ ಬಗ್ಗೆ ಅಷ್ಟೇ ಗಮನ ಕೊಡಬೇಕು. ನಮ್ಮಲ್ಲಿ ಏನು ಶಕ್ತಿ ಇದೆ, ನಮ್ಮಲ್ಲಿ ಏನಿದೆ ಅದನ್ನೇ ನಾವು ಸ್ವೀಕರಿಸೋಣ, ಅದನ್ನೇ ನಾವು ಅದನ್ನೇ ಅದರಲ್ಲೇ ನಾವು ಎಂಜಾಯ್ ಮಾಡೋಣ. ಸುಮ್ಮನೆ ನಾವು ಅದಿಲ್ಲ ಇದಿಲ್ಲ ಅನ್ನೋದು ಕೊರಗೋದು ಬೇಡ ಅಲ್ವಾ ಫ್ರೆಂಡ್ಸ್. ಹಾಗಾದರೆ ಈ ಥರ ನಾವು ನಾವು ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಳ್ಳದೆ ನಾವು ಇದ್ದಿದ್ದರಲ್ಲೇ ತೃಪ್ತಿ ಮಾಡಿ ತೃಪ್ತಿಯಾಗಿದ್ದರೆ ನಾವು ಲೈಫಲ್ಲಿ ಒಂದು ಹ್ಯಾಪಿನೆಸ್ ಅನ್ನೋದಿರುತ್ತೆ, ಒಂಥರ ಮೈಂಡ್ ಪೀಸ್ಫುಲ್ ಆಗುತ್ತೆ, ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಫ್ರೆಂಡ್ಸ್, ನಾವು ಬೇರೆಯವ್ರಿಗೆ ಕಂಪೇರ್ ಮಾಡೋದು ಮಾಡಿಕೊಳ್ಳೋದೇ ಬೇಡ. ನಮಗೇನು ಕೊಟ್ಟಿದ್ದಾನೋ ದೇವರು ಅದರಲ್ಲೇ ನಾವು ಬದುಕೋಣ, ಚೆನ್ನಾಗಿರೋಣ, ಪ್ರೀತಿಯಿಂದ ಖುಷಿ ಖುಷಿಯಾಗಿ ಇರೋಣ. ಸೊ ಫ್ರೆಂಡ್ಸ್, ಇವತ್ತಿಂದು ಸಣ್ಣ ಟಾಪಿಕ್ ಬಗ್ಗೆ ಏನು ಅನ್ನಿಸ್ತು ನಿಮಗೆ ಕಂಪೇರ್ ಮಾಡ್ಕೊಳ್ಳೋದ್ರ ಬಗ್ಗೆ ತಿಳಿಸಿ. ಸೊ ಫ್ರೆಂಡ್ಸ್, ನಿಮಗೆ ಈ ಥರ ಏನಾದರೂ ಒಂದು ಮೂರ್ನಾಲ್ಕು ನಿಮಿಷದ ಈ ಥರ ಮೋಟಿವೇಶನ್ ನಿಮ್ಮನ್ನು ಮಾಡಬೇಕು ಅಂತ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ನಾನು ಈ ಥರ ಒಂದೊಂದು ಯಾವುದಾದ್ರೂ ಒಂದು ವಿಷಯ ತೊಗೊಂಡು ಮೋಟಿವೇಟ್ ಮಾಡಿ ಮೋಟಿವೇಟ್ ಮೋಟಿವೇಶನಲ್ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಿಮಗೆ ಯೂಸ್ಫುಲ್ ಅನಿಸಿದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೊಸ್ದಾಗಿ ನೋಡೋರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಆ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Thank you for watching. Thank you, thank you.